ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಇವತ್ತು ಇದು ಸ್ಯಾಟರ್ಡೇ ಮಾರ್ನಿಂಗ್ ಆಗಿದೆ. ನಾನು ಅದೇ ನಮ್ಮ ಯಜಮಾನ್ರಿಗೆ ಸ್ವಲ್ಪ ಹೀಟ್ ಜಾಸ್ತಿ ಆಗ್ಬಿಟ್ಟು ಹೊಟ್ಟೆ ಎಲ್ಲ ಉರಿ ಆ ಥರ ಆಗಿಬಿಟ್ಟೈತೆ. ಅದಕ್ಕೆ ಗುಲ್ಕನ್ನು ಪಚ್ಚಬಾಳೆಹಣ್ಣು ತಿಂದರೆ ಕಮ್ಮಿ ಆಗುತ್ತೆ, ಒಳ್ಳೆಯದು ಅಂತ ಹೇಳಿದ್ರು ನಮ್ಮಮ್ಮ. ಅದರಿಂದ ಗುಲ್ಕನ್ನು ಮತ್ತು ಪಚ್ಚಬಾಳೆಹಣ್ಣನ್ನ ಅವ್ರಿಗೆ, ಅವರು ಇವಾಗ ಎದ್ದು ಫ್ರೆಶ್ ಅಪ್ ಆಗಕ್ಕೆ ಹೋಗಿದ್ದಾರೆ. ನಾನು ಅದನ್ನ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಇಡ್ತೀನಿ ಚೆನ್ನಾಗಿ. ಒಟ್ಟಿನಲ್ಲಿ ತುಂಬ ಹೊಟ್ಟೆ ಉರಿ, ಗ್ಯಾಸ್ಟ್ರಿಕ್ ಆಗೈತೇನೋ ಅಂತ ಅಂದ್ಬಿಟ್ಟು, ಅದು ತುಂಬ ಹೀಟ್ ಆಗಿಬಿಟ್ಟು ತುಂಬ ಹೊಟ್ಟೆ ಉರಿ ಅಂತಂದರು. ಗ್ಯಾಸ್ಟ್ರಿಕ್ ಔಷಧಿ, ಟಾಬ್ಲೆಟ್ಸ್ ಎಲ್ಲ ತಿಂದರು, ಆದರೂ ಹೊಟ್ಟೆ ಉರಿನೇ ಕಮ್ಮಿ ಆಗಿರಲಿಲ್ಲ ಅವ್ರಿಗೆ. ಫುಲ್ಲು ಮೂಗಲ್ಲೆಲ್ಲ ನೀರು ಥರ ಸುರಿತೈತೆ, ಫುಲ್ ಹೀಟ್ ಜಾಸ್ತಿ ಆಗಿಬಿಟ್ಟು. ಇದನ್ನು ತಿಂದಮೇಲೆ ಸ್ವಲ್ಪ ಪರವಾಗಿಲ್ಲ. ಅದಕ್ಕೆ ಒಂದು 4 ಡೇಸ್ ಆದ್ರೂ ಇದನ್ನು ತಿಂದುಬಿಟ್ರೆ ಬೆಳಿಗ್ಗೆ ಸಾಯಂಕಾಲ ಕಮ್ಮಿ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ನೈಟ್ ಕೊಟ್ಟಿದ್ದೆ, ಪರವಾಗಿರಲಿಲ್ಲ. ಅದಕ್ಕೆ ಇವಾಗ ಅದನ್ನೇ ಕೊಡ್ತಾಯಿದ್ದೀನಿ, ಪಚ್ಚಬಾಳೆಹಣ್ಣು ಇದನ್ನು ಮಿಕ್ಸ್ ಮಾಡಿಡ್ತೀನಿ. ಅವ್ರಿಗೆ ಜ್ವರ ಬಂದು ಬಾಯೆಲ್ಲ ಒಂಥರ ಕೆಟ್ಟದಾಗಿ ಆಗ್ಬಿಟ್ಟಿದೆಯಲ್ವಾ. ಇವತ್ತು ಬ್ರೇಕ್ಫಾಸ್ಟ್ಗೆ ರೊಟ್ಟಿ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನಾನು. ಅದನ್ನೆಲ್ಲ ಮಿಕ್ಸ್ ಮಾಡಿ ಆಮೇಲೆ ಇದು ಇಕ್ಬಿಟ್ಟು, ಇವಾಗ ಬಿಸಿನೀರು ಕಾಯಿಸಿ ಅವ್ರಿಗೆ ಕೊಟ್ಟು, ಇದು ರೆಡಿ ಆಯಿತು. ಬಿಸಿನೀರು ಕಾಯಿಸ್ಬಿಟ್ಟು ಅವ್ರಿಗೆ ಕೊಟ್ಟು, ಮತ್ತು ನಾನು ಆಚೆ ಹೋಗಿ ಬಾಗಿಲು ಎಲ್ಲ ಕಸ ಗುಡಿಸ್ಕೊಂಡು ಬರ್ತೀನಿ. ಬಂದುಬಿಟ್ಟು ಈಗ ರೊಟ್ಟಿಗೆ ಹಸಿಟ್ಟು ಕಲಸಿಟ್ಬಿಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಅಕ್ಕಿ ಹಸಿಟ್ಟು ಹಾಕಿದ್ದೀನಿ. ಅಕ್ಕಿ ಹಸಿಟ್ಟು ಸ್ವಲ್ಪ ಅಲ್ಲ, ಜಾಸ್ತಿನೇ ಹಾಕ್ತೀನಿ. ಗೋಧಿ ಹಸಿಟ್ಟು ಮಾತ್ರ ಸ್ವಲ್ಪ ಹಾಕ್ತೀನಿ ಅಷ್ಟೇ, ಒಂದು ಅರ್ಧ ಕಪ್ಪಷ್ಟು. ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಕಲಸಿಡೋದು. ಗೋಧಿ ಹಸಿಟ್ಟು, ಅಕ್ಕಿ ಹಸಿಟ್ಟು, ಸಾಲ್ಟು. ಗೋಧಿ ಹಸಿಟ್ಟು ಸ್ವಲ್ಪ ಹಾಕ್ಬೇಕಷ್ಟೇ, ಜಾಸ್ತಿ ಹಾಕೋಂಗಿಲ್ಲ. ನೋಡಿ, ಒಂದು 4 ಕಪ್ ಏನೋ ಹಾಕಿದ್ದೆ ಅಕ್ಕಿ ಹಿಟ್ಟು, ಅದಕ್ಕಷ್ಟು ಹಾಕಿದ್ದೀನಿ ಒಂದು ಅರ್ಧ ಕಪ್ಪಷ್ಟು ಗೋಧಿ ಹಿಟ್ಟು. ಅರ್ಧ ಕಪ್ಪಷ್ಟು ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಸಾಲ್ಟ್ ಹಾಕಿದ್ನಲ್ವ, ಬರೀ ನೀರು ಇದ್ಬಿಟ್ಟು ಇಕ್ಬಿಡೋದಷ್ಟೇ. 1 ಅವರ್ ಆದರೂ ಮುಚ್ಚಿಟ್ಟಿಡಬೇಕು, ಮತ್ತೇನು ಕಲಸಂಗಿಲ್ಲ. ಇದು ಡ್ರೈ ಇರೋದನ್ನೇ ನಾನು ಕಲಿಸ್ತಾ ಇದ್ದೀನಿ, ಅಕ್ಕಿ ಹಸಿಟ್ಟು ಉಪ್ಪೆಲ್ಲ ಮಿಕ್ಸ್ ಆಗಲಿ ಅಂತ. ಈಗ ನೀರು ಇದಿಕ್ಬಿಟ್ಟು ಮುಚ್ಚಿಟ್ಬಿಡ್ತೀನಿ. ಆಮೇಲೆ ಚಟ್ನಿ ಎಲ್ಲ ಮಾಡ್ಕೊಂಡು 1 ಅವರ್ ಆದಮೇಲೆ ನಾನು ರೊಟ್ಟಿ ಮಾಡ್ತೀನಿ ಫ್ರೆಂಡ್ಸ್. ಈಗ ನಾನು ಸ್ವಲ್ಪ ಕಾಫಿ ಕುಡ್ಕೊಬಿಡೋಣ ಅಂತ ಹಸಿಟ್ಟು ಕಲಸಿ ಹಸಿಟ್ಟು ನೆನೆಯೋಕ್ಕಿಟ್ಬಿಟ್ಟು ನಾನೊಂದು ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿತೀನಿ. ಕುಡಿದ್ಬಿಟ್ಟು ಆಮೇಲೆ ಚಟ್ನಿಗೆ ರೆಡಿ ಮಾಡ್ಕೊಳ್ತೀನಿ. ಇವತ್ತು ಸ್ಯಾಟರ್ಡೇ ಇದೆ, ನವಂಬರ್ 1 ಇದೆ, ಮಕ್ಕಳಿಗೆಲ್ಲ ಸ್ಕೂಲ್ ರಜೆ ಅಲ್ವಾ, ಅದಕ್ಕೆ ರೊಟ್ಟಿ ಮಾಡಿಬಿಟ್ರೆ ಬೆಸ್ಟು. ಮತ್ತು ಏನು ಅಂದರೆ ನಾನು ಲಂಚ್ ಬಾಕ್ಸ್ಗೆಲ್ಲ ರೊಟ್ಟಿ ಮಾಡೋದಕ್ಕಾಗಲ್ಲ, ಆದ್ದರಿಂದ ಇವತ್ತು ಹಾಲಿಡೇ ಇರೋದ್ರಿಂದ ರೊಟ್ಟಿ ಮಾಡ್ತಾಯಿದ್ದೀನಿ. ಮನೇಲಿ ಬೇರೆ ಯಜಮಾನ್ರಿಗೆಲ್ಲ ಜ್ವರ ಬಂದು ಬಾಯೆಲ್ಲ ಕೆಟ್ಟಂಗೆ ಆಗಿದೆಯಲ್ವ, ಏನು ಅವ್ರಿಗೆ ಇದಾಗ್ತಾಯಿಲ್ಲ. ರೊಟ್ಟಿ ಚಟ್ನಿ ಮಾಡಿದ್ರೆ ಸ್ವಲ್ಪ ಬಾಯೆಲ್ಲ ಒಂಥರ ಅನಿಸುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತಲ್ವ, ಅದಕ್ಕೆ ರೊಟ್ಟಿ ಚಟ್ನಿ ಮಾಡೋಣ ಅಂತ ಅಂದ್ಬಿಟ್ಟು, ರೊಟ್ಟಿ ಚಟ್ನಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ನಾನು ಇವಾಗ ಇವಾಗ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಎದ್ದೆ ನಾನು 5:45ಗೆ ಎದ್ದು ಬಾಗಿಲೆಲ್ಲ ಕಸ ಗುಡಿಸಿ ಅವ್ರಿಗೆ ಅದನ್ನೆಲ್ಲ ಮಿಕ್ಸ್ ಮಾಡಿ ಪಾತ್ರೆ ಎಲ್ಲ ಜೋಡಿಸಿ ಇದೆಲ್ಲ ಆಗಿ ಇವಾಗ ಚಟ್ನಿ ಆಯಿತು. ರೊಟ್ಟಿ ಹಾಕ್ದೆ ಒಂದು ಸ್ವಲ್ಪ ಸುಮಾರಾಗಿ ಬಂತು. ಇವಾಗ ಸೆಕೆಂಡ್ನೇ ರೊಟ್ಟಿ ಚೆನ್ನಾಗಿ ಬರ್ತಿದೆ. ಫ್ರೆಂಡ್ಸ್, ನೀವು ರೊಟ್ಟಿ ಮಾಡ್ತೀರಾ? ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಹಾಕಿ, ವಿಡಿಯೋಗೆ ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಮಾಡ್ಕೊಂಡು ನೋಡಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳ್ನ ಮಾಡೋದಕ್ಕೆ ಎಂಕರೇಜ್ ಮಾಡಬೇಕು ನೀವು. ಲೈಕ್ ಆದರೂ ಮಾಡ್ಬೋದಲ್ವಾ? ಅದನ್ನು ಮಾಡೋದಿಲ್ಲ, ವಿಡಿಯೋ ಮಾತ್ರ ನೋಡ್ತೀರಾ ಸುಮ್ಮನೆ ಅಷ್ಟೇ. ಅದನ್ನಾದರೂ ಮಾಡಿ. ರೊಟ್ಟಿ ಮಾಡ್ತಾಯಿದ್ದೀನಿ, ನಿಮಗೂ ಅಷ್ಟೇ ಅಲ್ವಾ, ನಮಗೂ ಅಷ್ಟೇ. ನನಗೆ ರೊಟ್ಟಿ ಅಂದರೆ ತುಂಬ ಇಷ್ಟ. ನನ್ನ ಮನೇಲಿ ನನ್ನ ಮಗನಿಗೆ ಅಂತೂ ತುಂಬಾ ಇಷ್ಟ. ಹೇಳಬೇಕು ಅಂದರೆ ನನ್ನ ಹೊಟ್ಟೆಲಿದ್ದಾಗೂ ಅಷ್ಟೇ, ಪ್ರೆಗ್ನೆಂಟಲ್ಲಿ ನಾನು ತುಂಬ ರೊಟ್ಟಿ ಆಸೆ ಪಡ್ತಿದ್ದೆ, ರೊಟ್ಟಿ ಬೇಕು ಬೇಕು ಅಂತ ಅನ್ಸೋದು. ಆದರೆ ರೊಟ್ಟಿ ಮಾಡೋಕ್ಕೆ ಬರ್ತಾ ಇರಲಿಲ್ಲ ಅವನಿಗೆ. ಒಂಥರ ಗಟ್ಟಿಗಿರೋ ರೊಟ್ಟಿ ಇಲ್ಲ ದೋಸೆನೂ ಅಷ್ಟೇ ಗಟ್ಟಿಗಿದ್ರೆ ಇಷ್ಟ ಅವನಿಗೆ, ಕ್ರಿಸ್ಪಿ ಕ್ರಿಸ್ಪಿಯಾಗಿ. ಈ ಥರ ನಮ್ಮ ಮನೇಲಿ ಫಸ್ಟು ದೋಸೆ ತವ ಮಾತ್ರ ಇದ್ದಿದ್ದು, ಈ ಥರ ರೊಟ್ಟಿ ಮಾಡೋ ಹೆಂಚಿರಲಿಲ್ಲ. ಈಗ ಒಂದು 4 ಮಂತ್ಸ್ ಬ್ಯಾಕು ಹೊರಗಡೆ ಹೋಗಿದಾಗ ಅಲ್ಲಿ ಸಿಕ್ತು. 850 ಏನೋ ಹೇಳಿದ್ರು, ನಾನು 550 ಕೊಟ್ಬಿಟ್ಟು ತೊಗೊಂಬಂದೆ. ಆವಾಗಿಂದ ಸ್ವಲ್ಪ ರೂಢಿ ಮಾಡ್ಕೊಂಡಿದ್ದೀನಿ ರೊಟ್ಟಿ ಮಾಡೋಣ ಅಂತ. ಹಾಗೆ ಟ್ರೈ ಮಾಡಿ ಮಾಡಿ ರೊಟ್ಟಿ ಮಾಡೋದನ್ನ ಇವಾಗ ಫೈನಲಿ ರೊಟ್ಟಿ ಚೆನ್ನಾಗಿ ಬರ್ತಿದೆ. ಅಷ್ಟೇ ಹಾಕೋದು. ಈ ಥರ ಏನೋ ಲಂಚ್ ಬಾಕ್ಸ್ ಇದ್ದಾಗ ಸ್ಕೂಲ್ಗೆಲ್ಲ ಕೊಟ್ಟು ಕಳ್ಸೋಕ್ಕಾಗಲ್ಲ. ಇವತ್ತು ಮನೇಲಿ ಹುಷಾರು ಇಲ್ಲ, ಮತ್ತು ಹಾಲಿಡೇನೂ ಇದೆಯಲ್ವ, ಅದಕ್ಕೆ ರೊಟ್ಟಿ ಮಾಡಿಬಿಟ್ರೆ ಬಿಸಿ ಬಿಸಿ ರೊಟ್ಟಿ ಚಟ್ನಿ ಹಾಕ್ಕೊಂಡು ತಿಂದರೆ ಅಂದರೆ ಚೆನ್ನಾಗಿರತ್ತಲ್ವ, ಆದ್ದರಿಂದ ನಾನು ರೊಟ್ಟಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೀವು ಈ ಥರ ರೊಟ್ಟಿ ಮಾಡ್ತೀರಾ? ಬನ್ನಿ, ನೀವೆಲ್ಲ ಯಾರ್ಯಾರು ನೋಡ್ತಿದ್ದೀರೋ ಎಲ್ಲ ಬನ್ನಿ, ರೊಟ್ಟಿ ಮಾಡ್ಕೊಂಡು ಕೊಡ್ತೀನಿ, ಟಿಫನ್ ಮಾಡಿರಂತೆ. ಇವಾಗ ರೊಟ್ಟಿ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಯಾಕೋ ನನಗೂ ಹುಷಾರಿಲ್ಲ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಬೆನ್ನೆಲ್ಲ ನೋವು ಆಗ್ತಿದೆ, ಸೊಂಟ ಎಲ್ಲ ನೋವು ಆಗ್ತಿದೆ. ನಮ್ಮ ಮನೆಯವ್ರು ಡ್ಯೂಟಿಗೆ ಹೋಗಬೇಕು. ಸ್ವಲ್ಪ ಇದು ರೊಟ್ಟಿ ಚಟ್ನಿ ಎಲ್ಲರಿಗೂ ಹಾಕೊಂಡು ಕೊಟ್ಟು ಟಿಫನ್ ಆದಮೇಲೆ ಮತ್ತೆ ತರಕಾರಿ ಸಾಂಬಾರು ಮಾಡಿ ರೈಸ್ ಮಾಡಿ ಅವ್ರು 12 ಓ ಕ್ಲಾಕ್ ಡ್ಯೂಟಿಗೆ ಹೋಗ್ತಾರೆ. ಆವಾಗ ಲಂಚ್ ಬಾಕ್ಸು ಕಟ್ಟಬೇಕು, ನಾನು ಪ್ಯಾಕ್ ಮಾಡಬೇಕು. ಕೆಲಸ ಸಿಕ್ಕಾಪಟ್ಟೆ ಇದೆ, ಅದನ್ನೆಲ್ಲ ಮಾಡಿಬಿಟ್ಟು ನಾನು ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡಬೇಕಾಗತ್ತೆ. ಅದರಿಂದ ಸ್ಯಾಟರ್ಡೇ ಬ್ಲಾಗ್ನ ಸ್ಯಾಟರ್ಡೇನೇ ಹಾಕೋಕ್ಕಾಗೋದಿಲ್ಲ, ನಾನು ಸಂಡೇ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ರೊಟ್ಟಿ ಅಂತ ಅಂದ್ಬಿಟ್ಟು. ಆದರೆ ರೊಟ್ಟಿ ಮಾತ್ರ ಬಿಸಿ ಬಿಸಿನೇ ಇರಬೇಕು. ನಾವು ಮಾಡ್ಕೊಂಡು ನಾವು ತಿನ್ನೋದಕ್ಕೆ ಬಿಸಿ ಬಿಸಿ ಇರಲ್ಲ ಫ್ರೆಂಡ್ಸ್. ಏನು ಅಂತಂದರೆ ಯಾರೂ ಇಲ್ಲ ಅಂತಂದರೆ ಬಿಸಿದು ಹಾಕ್ಕೊಂಡು ಹಂಗೆ ತಿನ್ಬೋದು ಅಂದ್ಕೊಳ್ಳಿ. ಮನೇಲಿ ಎಲ್ಲ ಮಕ್ಕಳು ಯಜಮಾನ್ರು ಎಲ್ಲ ಇದ್ದಾಗ ಅವ್ರಿಗೊಂದು ಕಾಫಿ ಟೀ ಇಲ್ಲ ಅದು ಕೊಡು ಇದು ಕೊಡು ಆ ಥರ ಹೇಳ್ತಾರೆ. ನಾವಂತೂ ಬಿಸಿ ರೊಟ್ಟಿ ಮಾಡಿಕೊಡ್ಬೋದಷ್ಟೇ ಬೇರೆಯವ್ರಿಗೆ ತಿನ್ನೋದಕ್ಕೆ, ನಾವು ಮಾಡ್ಕೊಂಡು ತಿನ್ನೋದಕ್ಕಾಗೋದಿಲ್ಲ. ಬೇರೆಯವ್ರಿಗೆ ತಿನ್ನೋದು ನೋಡಿ ಸಂತೋಷ ಪಡಬೇಕು ಅಷ್ಟೇ. ನೋಡಿ ಆಚೆಗಡೆ ಎಲ್ಲ ಬಿಸಿಲು ಸಖತ್ತಾಗಿ ಬಂದಿದೆ.
ಚೆನ್ನಾಗಿದೆ ವೆದರು ಆಚೆಗಡೆ. ಇವಾಗ ಸ್ವಲ್ಪ ಚಳಿಗಾಲ ಇರೋದ್ರಿಂದ ಫೈನಲಿ ನನ್ನ ರೊಟ್ಟಿ ಚಟ್ನಿ ರೆಡಿಯಾಗಿದೆ. ಬನ್ನಿ ಎಲ್ಲರೂ ತಿನ್ ಬನ್ನಿ. ಫೈನಲಿ ರೊಟ್ಟಿ ಆಯಿತು. ಇವಾಗ ಇದು ಬ್ಲೌಸ್ ತೋರಿಸ್ತಾ ಇದ್ದೀನಲ್ವಾ, ನೀವು ಈ ಕೆಲಸ ಮಾಡಬೇಕು ಅಂತ ಅಂದರೆ ನೀವು ಕಲ್ತು ನೀವು ಬೇರೆಯವ್ರಿಗೆ ಸ್ಟಿಚಿಂಗ್ ಮಾಡ್ಕೊಂಡು ಕೊಟ್ಟು ನೀವು ಇವಾಗ ಸಡನ್ನಾಗಿ ದುಡ್ಡು ಸಂಪಾದನೆ ಮಾಡ್ತೀವಿ ಅಂತಂದರೆ ತುಂಬ ಕಷ್ಟ ಇರುತ್ತೆ, ಸರಿನಾ? ಏನೋ ನಿಮಗೇನು ಅವಶ್ಯಕತೆ ಇಲ್ಲ, ನಾನು ಕಲಿಬೇಕು, ಮನೇಲೆಲ್ಲ ಯಜಮಾನ್ರು ನೋಡ್ಕೊಳ್ತಾರೆ, ನನ್ನ ದುಡಿಮೆಯಿಂದ ಏನೂ ಆಗಬೇಕಾಗಿಲ್ಲ ಅಂದರೆ ನೀವು ಇದನ್ನು ಆರಾಮಾಗಿ ಕಲ್ತು ಇದೆಲ್ಲ ಪಿಕಪ್ ಆಗಬೇಕು ಅಂದರೆ ಲೇಟ್ ಆಗುತ್ತೆ, ಸರಿನಾ? ನೀವು ಇಲ್ಲ ಕೆಲಸ ನಮ್ಗೆ ಬೇಕು, ಮನೇಲಿ ಮಕ್ಕಳಿದ್ದಾರೆ, ಮಕ್ಕಳನ್ನ ಬಿಟ್ಬಿಟ್ಟು ನಾವು ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ಮನೇಲಿ ಮಿಷಿನ್ ಇದೆ, ಪವರ್ ಮಿಷಿನ್ ಮಾಡ್ಕೊಳ್ಳೇಬೇಕು. ಅದಕ್ಕೊಂದು ಬೆಸ್ಟ್ ಕೆಲಸ ಅಂತ ಅಂದರೆ ಫುಲ್ ಶರ್ಟ್ ಫಿನಿಶಿಂಗ್ ಬರುತ್ತೆ, ಪೀಸ್ ವರ್ಕಲ್ಲಿ ಕೆಲಸಗಳು ಸಿಗುತ್ತೆ. ಅದು ವರ್ಷದಲ್ಲಿ 365 ದಿವಸನೂ ಸಿಗುತ್ತೆ. ಸೀಸನ್ನು ಜನ್ವರಿಯಿಂದ ಸ್ವಲ್ಪ ಫೆಬ್ರವರಿವರೆಗೂ ಸ್ವಲ್ಪ ಕಮ್ಮಿ ಇರುತ್ತೆ ಅಷ್ಟೇ, ಅಂದರೆ ಕೆಲಸ ಇರುತ್ತೆ, ಸ್ವಲ್ಪ ಕಮ್ಮಿ ಇರುತ್ತೆ ಅಷ್ಟೇ. ಇನ್ನು ಮಿಕ್ಕಿ ದಿವಸ ಫುಲ್ಲು ಶರ್ಟು ಫಿನಿಶಿಂಗ್ ಮಾಡ್ಕೋಬೋದು. ಶರ್ಟ್ಗಳು ನೀವು ಫುಲ್ಲು ಶರ್ಟ್ ರೆಡಿ ಮಾಡೋದು ಕಲ್ತ್ಕೊಬಿಟ್ರೆ ಬ್ಲೌಸ್ಗಳಲ್ಲಿ ಏನು ಗೊತ್ತಾ, ಕಸ್ಟಮರ್ ಹತ್ರ ಬ್ಲೌಸ್ ಇಸ್ಕೊಳ್ತೀವಿ, ಅವ್ರು ಹೊಲಿತೀವಿ. ಕೆಲವೊಬ್ರೊಬ್ರು ಸರಿ ಇದೆ ಅಂತ ಒಪ್ಕೊಂಡು ಹೋಗ್ತಾರೆ, ಟೈಟೋ ಲೂಸೋನೋ ಅಂದ್ಬಿಟ್ಟು. ಇನ್ನು ಕೆಲವೊಬ್ರೊಬ್ರು ಹೆಂಗೆ ಗೊತ್ತಾ, ಇದು ಹಿಂಗೆ ಬಂದಿದೆ, ಅದು ಹಂಗೆ ಬಂದಿದೆ, ಅದು ಇದು ಆಲ್ಟ್ರೇಷನ್ ಇದೆ ಅಂತ ಹೇಳ್ತಾರೆ. ಆವಾಗ ಬೇಜಾರಾಗ್ಬಿಡುತ್ತೆ. ಮತ್ತು ತುಂಬ ಜಾಸ್ತಿ ಎಷ್ಟು ಅಂತ ಬಟ್ಟೆ ಬರುತ್ತೆ. ಒಳ್ಳೊಳ್ಳೆ ಟೈಲರ್ಸ್ ಆದರೆ ಶಾಪ್ಗಳು ಮಾಡ್ಕೊಂಡಿದ್ರೆ ಅವ್ರಿಗೆ ಕಂಪಲ್ಸರಿ ಸಿಗ್ತಾನೆ ಇರುತ್ತೆ ಕೆಲಸ. ನಾವು ಇವಾಗ ತುಂಬ ಜನ ಟೈಲರ್ಗಳಾಗಿದ್ದಾರೆ, ಎಲ್ಲರಿಗೂ ತಿಂಗ್ಳಿಗೆ ಒಂದು 10,000 ರೂಪಾಯಿ ನೀವು ಬೇಕು ಅಂತ ಅಂದ್ರೂ ಎಲ್ಲಿ ಬರ್ತಾರೆ? ಸೀಸನ್ ಇದ್ದಾಗ ಏನೋ ಬರ್ತಾರೆ ನಮ್ಮ ಹತ್ರ ಕೆಲಸಗಳು ಮಾಡಿಸ್ಕೊಳೋದಕ್ಕೆ, ಸರಿನಾ? ಸೀಸನ್ ಇಲ್ಲ ಅಂತ ಅಂದರೆ ಎಷ್ಟು ಟೈಲರ್ಗಳಿದ್ದಾರೆ, ಎಷ್ಟು ಜನ ಎಷ್ಟು ಬಟ್ಟೆಗಳು ಹೊಲ್ಸ್ಕೊಳ್ತಾರೆ, ಆವಾಗ ಕೆಲಸಗಳು ಸಿಗೋದಿಲ್ಲ. ಅದಕ್ಕೆ ನಾನು ಹೇಳ್ತೀನಿ, ಫುಲ್ ಶರ್ಟ್ ಫಿನಿಶಿಂಗು ಇಲ್ಲಾಂದರೆ ಅದರಲ್ಲೂ ಸ್ಪಾಟ್ಸ್ ಲೆಕ್ಕ ಈ ಥರ ಎಲ್ಲ ಸಿಗುತ್ತೆ. ನೀವುಗಳು ನಾವು ದೂರ ಊರುಗಳಲ್ಲಿದ್ದೀವಿ, ಬೆಂಗಳೂರಲ್ಲಿ ಇಲ್ಲ ಆ ಥರ ಅಂದರೆ, ಬೆಂಗಳೂರಲ್ಲಿ ಬಂದುಬಿಟ್ಟು ನೀವು ಫುಲ್ಲು ಶರ್ಟ್ ರೆಡಿ ಮಾಡೋದೇನಾನ ನೀವು ಕಲ್ತಿದ್ರೆ ಬಂದು ಗಾರ್ಮೆಂಟ್ಸಲ್ಲಿ ನಾನು ಶರ್ಟ್ ಅಂದರೆ ದೊಡ್ಡ ದೊಡ್ಡ ಗಾರ್ಮೆಂಟ್ಸ್ ಎಲ್ಲ ಹೇಳ್ತಿಲ್ಲ ನಾನು, ಪೀಸ್ ವರ್ಕ್ ಗಾರ್ಮೆಂಟ್ಸ್ ಅಂತ ಟೈಲರ್ ಅಂಗಡಿ ಫ್ಯಾಕ್ಟ್ರಿಗಳು ಮಡಗಿರ್ತಾರೆ ನೋಡಿ, ಚಿಕ್ಕ ಚಿಕ್ಕದು, ಒಂದು 10 ಮಿಷಿನ್ 20 ಮಿಷಿನ್ ಹಾಕ್ಕೊಂಡು ಆ ಥರ ಜಾಗದಲ್ಲಿ ನಾನು ಶರ್ಟ್ ಫುಲ್ಲು ರೆಡಿ ಮಾಡ್ತೀನಿ, ನನಗೊಂದು ವಾರಕ್ಕೆ ಒಂದು 150 200 ಪೀಸ್ ಕೊಡಿ, ಕಟ್ಟಿಂಗ್ ನಾವು ತೊಗೊಂಡೋಗ್ತೀವಿ, ಮನೇಲಿ ಸ್ಟಿಚಿಂಗ್ ಮಾಡ್ಕೊಂಡು ಬರ್ತೀವಿ ಅಂದರೆ ಕೊಟ್ಟೇ ಕೊಡ್ತಾರೆ. ಆವಾಗ ನೀವು ಅಲ್ಲಿ ಮಾಡ್ಬೋದು. ಅದಕ್ಕೆ ನೀವು ಫಸ್ಟು ಶರ್ಟ್ನ ರೆಡಿ ಮಾಡೋದನ್ನ ಕಲ್ತ್ಕೊಳ್ಳಿ. ಪ್ರತಿಯೊಂದು ನೀವೇನಾದರೂ ಬರಲ್ಲ ಶರ್ಟು ರೆಡಿ ಮಾಡೋದಕ್ಕೆ ನಮಗೆ ಹೇಳ್ಕೊಂಡು ಕೊಡಿ ಅಂತ ಅಂದರೆ ಪ್ರತಿ ಒಂದು ಕೆಲಸನೂ ನಾನು ಹೇಳ್ಕೊಂಡು ಕೊಡ್ತೀನಿ. ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಅಕ್ಕ ನಮ್ಗೆ ಹೇಳ್ಕೊಂಡು ಕೊಡಿ, ಈ ನಾವು ಮಾಡ್ತೀವಿ ಯಾವ ಥರ ಅಂತ ಅಂದ್ಬಿಟ್ಟು ಹೇಳಿ ಅಂತಂದ್ಬಿಟ್ಟು ನೀವೇನಾನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿದ್ರೆ ನಾನು ಫುಲ್ ಶರ್ಟ್ ರೆಡಿ ಮಾಡೋದು, ಕಾಲರ್ ಅಟ್ಯಾಚು, ಕಫ್ ಫಿನಿಶಿಂಗು, ಅದರಲ್ಲಿ ತುಂಬ ಇದೆ. ಎ ಇಂದ ಝೆಡ್ವರೆಗೂ ಶರ್ಟ್ ಬಗ್ಗೆ ಹೇಳ್ಕೊಂಡು ಕೊಡ್ತೀನಿ. ಅವರು ಮಾಡ್ಕೊಂಡು ಕೊಡೋ ಕೆಲಸ ಎರಡೇ, ಒಂದು ಸೈಡ್ ಫಿಡಪ್ ಹೊಡಿತಾರೆ, ಇನ್ನೊಂದು ಫ್ರಂಟ್ ಕನ್ಸೈ, ಅದು ಮಿಷಿನಲ್ಲೇ ಅವರು ರೆಡಿ ಮಾಡ್ಕೊಂಡು ಕೊಡ್ತಾರೆ. ಕಾಲರು ಕಫ್ ಎಲ್ಲ ಫ್ಯೂಸಿಂಗ್ ಹಾಕೊಂಡು ಕೊಟ್ಟಿರ್ತಾರೆ.
ಇನ್ನು ಮಿಕ್ಕಿದಷ್ಟು ನಾವು ರೆಡಿ ಮಾಡಬೇಕಾಗಿರೋದು. ಈ ಕೆಲಸ ಕಲೀರಿ. ಯಾರಾದರೂ ಮಕ್ಳನ್ನ ನೋಡ್ಕೊಂಡು ನಮ್ಗೆ ತಿಂಗಳಿಗೆ ಇವಾಗ ಪ್ರೆಸೆಂಟು ಈ ತಿಂಗಳು ನಾನು ಕಲ್ತ್ಕೊಂಡ್ರು ಇನ್ನು 2 ತಿಂಗಳಾದ್ಮೇಲಾದರೂ ನನಗೆ ಒಂದು ತಿಂಗ್ಳಿಗೆ ಒಂದು 10,000 ರೂಪಾಯಿ ನಾನು ಪಕ್ಕಾ ಸಂಪಾದನೆ ಮಾಡ್ತೀನಿ, ಮಾಡಬೇಕು ಅನ್ನೋ ಕಾನ್ಫಿಡೆಂಟ್ ಇರೋರು ಮಾತ್ರ ನೀವು ಈ ಥರ ಆಯ್ಕೆ ಮಾಡ್ಕೋಬೋದು. ಇದ್ರಲ್ಲಿ ಮಾತ್ರ ಪಕ್ಕಾ ಕೆಲಸ ಸಿಗುತ್ತೆ. ನಾವಿವಾಗ ಬ್ಲೌಸ್ ಹೊಲಿತೀವಿ, ಕಲ್ತಿದ್ದೀವಿ, ಬೋಲ್ಡ್ ಆಗ್ತೀವಿ. ತಿಂಗ್ಳಿಗೆ ಒಂದು ಬ್ಲೌಸ್ ಬರುತ್ತೋ 2 ಬ್ಲೌಸ್ ಬರುತ್ತೋ ಗೊತ್ತಿರಲ್ಲ, ಸರಿನಾ? ಅದೆಲ್ಲ ಪಿಕಪ್ ಆಗಬೇಕು ಅಂತ ಅಂದರೆ ಒಂದು ಮಿನಿಮಮ್ ಒಂದು ವರ್ಷ ಆದರೂ ಬೇಕಾಗುತ್ತೆ. ನಾವು ಚೆನ್ನಾಗಿ ಹೊಲ್ದು ಅದನ್ನೆಲ್ಲ ಫುಲ್ಲು ಕಸ್ಟಮರ್ಗೆ ಇಷ್ಟ ಆಗಿ ಒಂದ್ಸಲಿ ಹೊಲ್ಸಿ ಅವ್ರಿಗೆ ಸೆಕೆಂಡ್ ಟೈಮ್ ಬರಬೇಕು ಅಂದರೆ ನಾವು ಫಸ್ಟು ಸ್ಟಿಚ್ ಮಾಡಿರೋದು ಇಷ್ಟ ಆಗಿರಬೇಕು. ಇಷ್ಟ ಆಗಲಿಲ್ಲ ಅಂದರೆ ಯಾರು ಬರ್ತಾರೆ? ಬರೋದಿಲ್ಲ. ಹಿಂಗಾಗಿ ಯೋಚನೆ ಮಾಡಿ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ತೀರಿ ಅಂದರೆ shirt finishing, piece work shirt ಈ ಥರ ಕೆಲಸಗಳು ನಿಮಗೆ ಪಕ್ಕಾ ಸಿಗುತ್ತೆ. ಆದರೆ ಮನೇಲಿ ಪವರ್ ಮಿಷಿನ್ ಇರಬೇಕು. ಅದು ಮಿಷಿನ್ ಒಂದು 20,000 ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ಒಳ್ಳೆ ಮಿಷಿನ್ ತೊಗೊಬಿಟ್ರೆ ನೀವು ಆರಾಮಾಗಿ ಮನೇಲಿ ಕೂತ್ಕೊಂಡು ಮಕ್ಳನ್ನ ನೋಡ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ನೀವು ಕೆಲಸ ಮಾಡಿ ಸಂಪಾದನೆ ಮಾಡ್ಬೋದು. ಇದು ಗಾರ್ಮೆಂಟ್ಸ್ಗೆಲ್ಲ ಹೋಗೋಕ್ಕಾಗಲ್ಲ ಮಕ್ಳನ್ನ ಬಿಟ್ಬಿಟ್ಟು. ಮನೆಯಿಂದ ಸ್ಕೂಲಿಂದ ಮಕ್ಳನ್ನ ಕರ್ಕೊಂಬರೋದೇ ಆಗಲಿ ಪ್ರತಿಯೊಂದು ಮಾಡ್ಕೋಬೋದು. ಇದು ನಿಮಗೆ ತುಂಬ ಎಲ್ಪ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ನನ್ನ ವಿಡಿಯೋ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಾನು ರೆಡಿ ಇದ್ದೀನಿ ನಿಮಗೆ ಕೆಲಸ ಹೇಳ್ಕೊಂಡು ಕೊಡೋದಕ್ಕೆ. ನೀವು ರೆಡಿ ಇದ್ದರೆ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿದ್ರೆ ನಾನು ನಿಮಗೆ ಕೆಲಸ ಹೇಳ್ಕೊಂಡು ಕೊಡೋಕ್ಕೆ ರೆಡಿ ಇದ್ದೀನಿ. 100% ನಿಮಗಿದು ಕೆಲಸ ಸಿಗುತ್ತೆ. ವರ್ಕ್ ಫ್ರಮ್ ಹೋಮೇ. ಹೋಗಿ ಅಲ್ಲಿ ಸ್ಟಿಚ್ ಮಾಡಿ ಅಂತ ಹೇಳಲ್ಲ, ಕೊಟ್ಟೇ ಕೊಡ್ತಾರೆ. ನಿಮ್ಮ ಕೆಲಸ ನೋಡಿ ನಿಮಗೆ 100% ಅವ್ರಿಗೆ ಓಕೆ ಆಯಿತು ಅಂದರೆ ನಿಮ್ಮ ಕೆಲಸ ನಂಬಿ ನಿಮ್ಮ ಮನೆ ತೋರಿಸ್ರೆ ಅಂದರೆ ಆವಾಗ ನಿಮ್ಮ ಮನೆ ನೋಡಿರ್ತಾರೆ ಅವರು, ನಂಬಿ ಕೊಟ್ಟೇ ಕೊಡ್ತಾರೆ ಕಟ್ಟಿಂಗ್ಗಳ್ನ. ನೀವು ಮಾಡ್ಬೋದು ಮನೇಲಿ. ಸರಿನಾ ಫ್ರೆಂಡ್ಸ್? ಇಷ್ಟು ಹೇಳ್ತೀನಿ. ಹಾಗಂದರೆ ನಾನು ಬ್ಲೌಸ್ ಕಲಿಬಾರ್ದು ಅಂದರೆ ಕಲೀರಿ ಟೈಮ್ ಇದ್ದಾಗ. ಆದರೆ ನಮಗೆ ಇವಾಗ ಸಡನ್ನಾಗಿ ಬೇಕು ಅಮೌಂಟು, ನಮಗೆ ಸಂಪಾದನೆ ಆಗಬೇಕು ಅಂತಂದರೆ ಮಾಡಲೇಬೇಕಲ್ವಾ? ನಾವು ಕಸ್ಟಮರ್ ಇಲ್ಲದೆ ಇರೋದು ನಮ್ಗೆ ಇದು ಮಾಡೋಕ್ಕಾಗತ್ತಾ? ಹೇಳ್ಕೊಂಡು ಕೊಡ್ಬೋದು. ಟ್ರೈನಿಂಗು ಇಲ್ಲ ದೊಡ್ಡ ದೊಡ್ಡ ಅಂಗಡಿಗಳಾದರೆ ಯಾವಾಗಲೂ ಸಿಗುತ್ತೆ. ಇಲ್ಲಾಂದರೆ ಬರೀ ಬ್ಲೌಸ್ ಹೊಲಿದ್ರೂ ಅಷ್ಟೇ, ಅಲ್ಲೂ ಅಷ್ಟೇ ಪೀಸ್ ವರ್ಕಲ್ಲಿ ಹೋಗಿ ಬ್ಲೌಸ್ಗಳ್ನು ನೀವು ಸ್ಟಿಚಿಂಗ್ ಮಾಡ್ಬೋದು ಅಂಗಡಿಗಳಲ್ಲಿ. ನಾನು ಬ್ಲೌಸ್ ಹೊಲಿತೀನಿ ಅಂತ ಅಲ್ಲೂ ಅಷ್ಟೇ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟರೆ ಅವರು ಕೆಲಸ ಕೊಡೋದು ಫ್ರೆಂಡ್ಸ್. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತೆ ಹೇಳ್ತಾ ಇದ್ದೀನಿ, ಏನು ಬೇಜಾರು ಮಾಡ್ಕೋಬೇಡಿ. ನನ್ನ ವಿಡಿಯೋ ನೋಡಿಬಿಟ್ಟು ವರ್ಕ್ ಫ್ರಮ್ ಹೋಮ್ ಅಂತ ಹೇಳ್ತಾರೆ ಏನು ಅಂತ. ನನ್ನ ಮನೇಲಿ ಎಲ್ಲ ಇದು ವರ್ಕ್ ಫ್ರಮ್ ಹೋಮೇ ಮಾಡ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ನಿಮಗೆ ಯಾರಿಗಾದರೂ ಶೇರ್ ಮಾಡಿ, ಪರವಾಗಿಲ್ಲ. ಯಾರಾದರೂ ಕಮೆಂಟ್ ಹಾಕಲಿ, ನಾನು ಕೆಲಸ ಹೇಳ್ಕೊಂಡು ಕೊಡ್ತೀನಿ. ನೀವು ಹ್ಞೂ ಅಂತ ಅಂದರೆ ನಾನು ಶರ್ಟ್ ಕಟ್ಟಿಂಗ್ ಆಗಿರೋ ಕಟ್ಟಿಂಗ್ ಈಸ್ಕೊಂಬಂದುಬಿಟ್ಟು ಗಾರ್ಮೆಂಟ್ಸಿಂದ ಅದನ್ನು ಪ್ರತಿಯೊಂದು ಕೆಲಸನೂ ಯಾವ ಥರ ಮಾಡೋದು ಅಂತ ಹೇಳ್ಕೊಂಡು ಕೊಡ್ತೀನಿ. ನೀವೇ ಫುಲ್ ಶರ್ಟ್ನ ರೆಡಿ ಮಾಡೋ ಥರ ಆಗಬೇಕು, ಯಾರ ಮೇಲೂ ನೀವು ಡಿಪೆಂಡ್ ಆಗಬಾರ್ದು. ಇದೆಲ್ಲ ಪಕ್ಕಾ ಕೆಲಸ ಸಿಗುತ್ತೆ ನಿಮಗೆ. ನೀವು ಎಲ್ಲಿ ಬೆಂಗಳೂರಲ್ಲಿದ್ದರೂ ಮಾಡ್ಬೋದು, ಇಲ್ಲ ಊರುಗಳ ಕಡೆ ಇದ್ರೂ ಒಂದೇ ಸಲ ಕೆಲಸ ತೊಗೊಂಡೋಗ್ಬೋದು. ವಾರಕ್ಕೊಂದ್ಸಲಿ ತೊಗೊಂಬಂದ್ಬಿಡಿ, ಸ್ಯಾಟರ್ಡೇ ಅಷ್ಟೊತ್ತಿಗೆ ರೆಡಿ ಮಾಡ್ಕೊಂಡು ಸ್ಯಾಟರ್ಡೇ ಬಂದು ಫ್ಯಾಕ್ಟ್ರಿಲಿ ಕಫ್ ಎಲ್ಲ ರೆಡಿ ಮಾಡ್ಕೊಂಬಂದರೆ ಅವರು ಫೀಡಪ್ ಹೊಡ್ಕೊಂಡು ಕೊಟ್ಟರೆ ಅಲ್ಲಿ ನೀವು ಕಫ್ ಫಿನಿಶಿಂಗ್ ಮಾಡಿಬಿಟ್ಟು ಬಾಟಮ್ ಹೊಡೆದ್ಬಿಟ್ರೆ ಮುಗೀತು, ಆಯಿತಾ? ನಿಮ್ಮ ಕೆಲಸ ಮುಗ್ದೋಗುತ್ತೆ.
ಆಯಿತಾ? ಈ ಥರ ಮಾಡಿ. ಇಲ್ಲಾಂದರೆ 15 ಡೇಸ್ಗಾದರೂ ಸರಿ ಒಂದ್ಸಲಿ ಕಟಿಂಗ್ ಕೊಡಿ ಅಂತಂದರೆ ಕೊಟ್ಟೇ ಕೊಡ್ತಾರೆ, ಸರಿನಾ? ತೊಗೊಂಡೋಗಿ ಮಾಡಿ. ಕೆಲಸನ ಫಿನಿಶಿಂಗಾಗಿ ಕಲೀರಿ, ನೀಟಾಗಿ ಕಲೀರಿ. ಮಾಡ್ತೀವಿ ಅಂತ ಕಚ್ಚಪಚ್ಚೆ ಕಚ್ಚಪಚ್ಚಿ ಸರಿಯಾಗಿ ಕ್ವಾಲಿಟಿ ಇಲ್ಲದೆ ಕೆಲಸ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಫಸ್ಟ್ ಇಷ್ಟ ಆಗಬೇಕು. ನಾನು ಕಾಲರ್ ಮಾಡೋದು, ಕೋನಿ ಪಟ್ಟಿ ಮಾಡೋದು, ಪಾಕೆಟ್ ಅಟ್ಯಾಚ್ ಮಾಡೋದು, ಬಾಟಮ್ಮು, ನನಗೆ ಫುಲ್ ಶರ್ಟ್ ರೆಡಿ ಬರುತ್ತೆ ಫ್ರೆಂಡ್ಸ್. ಒಂದು 11 ಇಯರ್ಸ್ ನಾನು ಅದರಲ್ಲಿ ಮಾಡಿದ್ದೀನಿ. ಸದ್ಯಕ್ಕೆ ಈಗ ನನಗೆ ಅದರ ಅವಶ್ಯಕತೆ ಇಲ್ಲ. ಮನೆಯಲ್ಲಿ ಮಕ್ಕಳನ್ನ ನೋಡ್ಕೊಂಡು ಕಮೆಂಟ್ ಬಾಕ್ಸಲ್ಲಿ ಏನಾದರೂ ಕಮೆಂಟ್ ಹಾಕ್ತೀರಿ ಅಂದರೆ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಶರ್ಟಲ್ಲಿ ಸ್ಪಾಟ್ಸ್ ಸ್ಪಾಟ್ಸ್ ಅಂದರೆ ಒಂದೊಂದು ವೀಡಿಯೋ ಮಾಡ್ತೀನಿ ನಾನು. ಯಾವ್ಯಾವ ಥರ ನೀವು ಸ್ಟಿಚ್ ಮಾಡಬೇಕು, ಅದರಿಂದ ಹೆಂಗೆ ಏನು ಪ್ರಾಬ್ಲಮ್ ಆಗುತ್ತೆ, ಎಲ್ಲಿ ಚೆಕ್ ಮಾಡಬೇಕು, ಹೆಂಗೆ ನೀವು ಕಟ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ನಾನು ಹೇಳ್ಕೊಂಡು ಕೊಡೋದಕ್ಕೆ ಇದು ಮಾಡ್ತೀನಿ. ಅದ್ರ ಬಗ್ಗೆ ಯಾರೂ ಆಸಕ್ತಿನೇ ಇಲ್ಲ ಅಂತಂದರೆ ನಾನು ಸುಮ್ಮನೆ ಅದನ್ನು ಕಷ್ಟಪಟ್ಟು ಹೇಳ್ಕೊಂಡು ಕೊಡೋದ್ರಲ್ಲಿ ವ್ಯರ್ಥ ಅಲ್ವಾ? ನಾನು ಹೇಳ್ಕೊಂಡು ಕೊಡೋ ತಕ್ಕನಾಗಿ ನೀವು ಅದಕ್ಕೆ ಎಫರ್ಟ್ ಹಾಕಿ ನೀವು ಕಲಿತೀವಿ ಅನ್ನೋ ಆಸಕ್ತಿ ನಿಮಗಿದ್ದರೆ ನೀವು ಇದು ಮಾಡ್ಬೋದು. ನೀವೆಲ್ಲ ನಾನು ಹೇಳ್ಕೊಂಡು ಕೊಟ್ಟಿದ್ದು ನೋಡಿ, ಗಾರ್ಮೆಂಟ್ಸ್ಗಳು ಬನ್ನಿ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching, friends. Bye.